Shivarajkumar ದೊಡ್ಡಮನೆ ಕುಟುಂಬದ ಮೊದಲ ಕುಡಿ. ಅಪ್ಪಾಜಿ ಡಾಕ್ಟರ್ ರಾಜ್ ಅವರಂತೆ ವ್ಯಕ್ತಿತ್ವ ಹೊಂದಿರುವ Shivanna ಅಂದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ ಹೇಳಿ? ವಯಸ್ಸು 62 ಆದ್ರೂ 25ರ ಹರೆಯದ ಹುಡುಗನಂತ ಎನರ್ಜಿ. ಡ್ಯಾನ್ಸ್ ಆಗಿರ್ಲಿ, ಡೈಲಾಗ್ ಆಗಿರ್ಲಿ, ಎಂಥ ಪಾತ್ರ ಆಗಿರ್ಲಿ, ಅದಕ್ಕೆ Shivanna 100% ಜೀವ ತುಂಬಬಲ್ಲ ನಟ. ಸದಾ ಎನರ್ಜಿ ಬೂಸ್ಟ್ ಅಂತ ಕರೆಸಿಕೊಳ್ತಿದ್ದ Shivanna ಅಮೆರಿಕಾಗೆ ಹೋಗುವ ಸಂದರ್ಭ ಬಂದಿದೆ, ಅದು ಕೂಡ ಆಪರೇಷನ್ ಸಲುವಾಗಿ. ಹೌದು, ಸರ್ಜರಿಗಾಗಿ ಸೆಂಚುರಿ ಸ್ಟಾರ್ Shivarajkumar ಇಂದು America ಫ್ಲೈಟ್ ಹತ್ತಲಿದ್ದಾರೆ. ಇದೇ ತಿಂಗಳು 24ರಂದು ಅಮೆರಿಕಾದ ಫ್ಲೋರಿಡಾದಲ್ಲಿರುವ ಮಿಯಾಮಿಯಲ್ಲಿ ಶಿವಣ್ಣನಿಗೆ ಸರ್ಜರಿ ನಡೆಯಲಿದೆ. ಸರ್ಜರಿಗೂ ಮುನ್ನ ಪತ್ನಿ ಗೀತಾ ಜೊತೆ ತಿರುಪತಿಲಿ ಮುಡಿ ಕೊಟ್ಟು ಮನೆ ದೇವರು ಸೇರಿದಂತೆ ನಂಬಿದ ಎಲ್ಲ ದೇವರಿಗೂ ಪೂಜೆ ಸಲ್ಲಿಸಿದ್ದಾರೆ. ಶಸ್ತ್ರಚಿಕಿತ್ಸೆ ನಂತರ ಕೆಲ ತಿಂಗಳು ಅಮೆರಿಕಾದಲ್ಲೇ ವಿಶ್ರಾಂತಿ ಪಡೆದು ಆ ನಂತರ ಭಾರತಕ್ಕೆ ಮರಳಲಿದ್ದಾರೆ Shivanna. ಇಂದು ಸಂಜೆ 5 ಗಂಟೆಗೆ Shivanna ಮನೆಯಿಂದ ಹೊರಡಲಿದ್ದು, ರಾತ್ರಿ 8:30ಕ್ಕೆ ಫ್ಲೈಟ್ ಇದೆ. Shivanna ಜೊತೆ ಪತ್ನಿ ಗೀತಾ Shivarajkumar, ಮಗಳು ನಿವೇದಿತಾ ಕೂಡ ಅಮೆರಿಕಾಗೆ ತೆರಳಲಿದ್ದಾರೆ. ನಾಳೆ ಮಧು ಬಂಗಾರಪ್ಪ ತೆರಳಲಿದ್ದಾರಂತೆ. ಇನ್ನು Shivanna ಹೊರಡುವ ಮುನ್ನ ಕಿಚ್ಚ ಸುದೀಪ್ ಹಾಗೂ ಮಾಜಿ ಸಚಿವ ಬಿಸಿ ಪಾಟೀಲ್ ಮನೆಗೆ ತೆರಳಿ ಶಿವಣ್ಣನ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದಾರೆ. ನಿನ್ನೆ ವಿನೋದ್ ರಾಜ್ ಭೇಟಿ ಮಾಡಿ ಶಿವಣ್ಣನಿಗೆ ಶುಭ ಹಾರೈಸಿದ್ರು. ಅಂದಹಾಗೆ ಶಿವಣ್ಣನ ಅನಾರೋಗ್ಯದ ಬಗ್ಗೆ ಇಡೀ ನಾಡಿಗೆ ಗೊತ್ತು. ಯಾರ ಮೂಲಕವೂ ತಿಳಿದು ಅಭಿಮಾನಿಗಳು ಆತಂಕ ಪಡಬಾರದು ಅಂತ ಸ್ವತಃ ಶಿವಣ್ಣನೇ ಖುದ್ದಾಗಿ ಈ ವಿಚಾರವನ್ನ ಎಲ್ಲರೊಂದಿಗೂ ಹಂಚಿಕೊಂಡಿದ್ದಾರೆ. ಶಿವಣ್ಣನಿಗೂ ಕೂಡ ತನಗೊಂದು ಆರೋಗ್ಯ ಸಮಸ್ಯೆಗಿದೆ ಅಂತ ವೈದ್ಯರ ಮೂಲಕ ಮೊದಲ ಹಂತದಲ್ಲೇ ತಿಳಿದುಕೊಂಡಿದ್ದಾರೆ. ಅಮೆರಿಕಾಗೆ ತೆರಳುವ ಮುಂಚೆ ಪುರೋಹಿತರಿಂದ Shivanna ದಂಪತಿ ಆಶೀರ್ವಾದ ಪಡೆದುಕೊಂಡ್ರು. ಆರೋಗ್ಯ ಸುಧಾರಿಸಿ ಗುಣಮುಖರಾಗಿ ಕ್ಷೇಮವಾಗಿ ಬರಲಿ ಅಂತ ಪುರೋಹಿತರು ಆಶೀರ್ವಾದ ಮಾಡಿದ್ದಾರೆ.